ಸರ್, ಈಗ ನಮ್ಮ ದೇಶದ ಸ್ಥಿತಿ ಬೇರೆ. ಕರ್ನಾಟಕಕ್ಕೆ ಮೂರು ಪರಂಪರೆಯ ಶಕ್ತಿ ಇದೆ: ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ.
ಹ್ಞೂ
ಈ ಹಿನ್ನೆಲೆಯಲ್ಲಿ ಆಯಾ ಜಾತಿಗೆ ಸಂಬಂಧಪಟ್ಟವರೇ ಅಂತ ಅಂದ್ಕೊಳ್ಳೋಣ ನಾವು.
ಹ್ಞೂ
ಬುದ್ಧನ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಬಸವಣ್ಣನ ಅನುಯಾಯಿಗಳು, ಕನಕದಾಸರ ಅನುಯಾಯಿಗಳು, ಇವರು ಕೂಡ ಈ ಆಧುನಿಕ ಮಾಧ್ಯಮಗಳ ಹೊಡೆತಕ್ಕೆ ಸಿಕ್ಕು ತಮ್ಮ ಮೂಲ ಧರ್ಮದ ಮೂಲ ತತ್ವದ ಆಶಯಗಳಿಂದ ದೂರ ಹೋಗಿ ಜಾತಿವಾದಿಗಳಾಗೋದಕ್ಕೆ ಏನಂತೀರಿ ಸರ್?
ನಾನು ಇನ್ನೊಬ್ಬರನ್ನ ಮರ್ತರೆ ನೀವು, ಕುವೆಂಪು ಅವರು.
ಹಾಂ, ಕುವೆಂಪು.
ನಮ್ಮ ಇಪ್ಪತ್ತನೇ ಶತಮಾನದಲ್ಲಿ ನಮ್ಮ ಸಾಹಿತ್ಯ, ಸಂಸ್ಕೃತಿ ಮತ್ತು ರಾಜಕಾರಣ, ಧರ್ಮಕ್ಷೇತ್ರ ಎಲ್ಲವನ್ನೂ ಕೂಡ ಪ್ರಭಾವವಾಗಿ ಒಂದು ಪ್ರಭಾವಿತ ನೆಲೆಯೊಳಗೆ ಒಂದು ರೀತಿಯಲ್ಲಿ ತಮ್ಮ ಇಂಪ್ರೆಷನ್ನನ್ನು ಬೀರಿದಂಥ ಒಬ್ಬ ಬರಹಗಾರ, ದೊಡ್ಡ ಬರಹಗಾರ ಅಂತಂದರೆ ವಿಚಾರವಾದಿ ಬರಹಗಾರ ಕುವೆಂಪು.
ವಿಚಾರವಾದಿ.
ಅವರನ್ನು ಕೂಡ ಇದು ಮಾಡ್ಕೊಳ್ತೀನಿ. ಯಾಕೆಂದರೆ ನಮ್ಮಂಥವರೆಲ್ಲರೂ ಕೂಡ ನಿರಂಕುಶ ಮತಿಗಳಾಗಿ ಎನ್ನುವ ಅವರ ಕರೆ ಇತ್ತಲ್ಲ, ಆ ಕರೆಯ ಹಿನ್ನೆಲೆಯೊಳಗೆ ಒಂದು ವೈಜ್ಞಾನಿಕ ದೃಷ್ಟಿಯನ್ನು, ಒಂದು ವೈಚಾರಿಕ ಮನೋಧರ್ಮವನ್ನು ಬೆಳೆಸಿಕೊಳ್ಳೋದಕ್ಕೆ ಬಹಳ ಮುಖ್ಯವಾದ ಕಾರಣ ಅವರ ಬರಹ,
ಮೈಸೂರು ಪ್ರಾಂತದಲ್ಲಿ ಕುವೆಂಪು, ಆ ಭಾಗದಲ್ಲಿ ವಚನಕಾರರು ಕನಕದಾಸ.
ವಚನಕಾರರು. ನನಗೆ ನಮ್ಮ ಕರ್ನಾಟಕದ ಸಂದರ್ಭ ಹೇಳಿದಿರಿ ನೀವು. ಕರ್ನಾಟಕದ ಸಂದರ್ಭದೊಳಗೆ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ, ಕುವೆಂಪು ಇವರೆಲ್ಲರೂ, ಲೋಹಿಯಾ ಲೋಹಿಯಾ ಇವರೆಲ್ಲರನ್ನೂ ಕೂಡ ಇಟ್ಕೊಂಡು ನೋಡಿದಾಗ ಇವತ್ತೂ ಕೂಡ ಚಾರಿತ್ರಿಕವಾಗಿ ನನಗೆ ಹೆಚ್ಚು ಪ್ರಸ್ತುತವಾಗೋದು ವಚನ ಚಳುವಳಿ.
ಕುವೆಂಪು. ಹ್ಞೂ
ಯಾಕೆ ಅಂತ ಕೇಳಬಹುದು ನೀವು. ವಚನ ಚಳುವಳಿಗೆ ಒಂದು ವಿಶೇಷತೆ ಇದೆ. ಹಿಂದೆ ಈ ದೇಶದ ಸಾಂಸ್ಕೃತಿಕ ಯಾಜಮಾನ್ಯವನ್ನು, ಧಾರ್ಮಿಕ ಮುಖವಾಡದ ಸಾಂಸ್ಕೃತಿಕ ಯಾಜಮಾನ್ಯ ಇದೆಯಲ್ಲ, ಆ ಯಾಜಮಾನ್ಯವನ್ನು ವಿರೋಧಿಸಿದ ರೀತಿಯೊಳಗೆ ಪಂಥಗಳು ಹುಟ್ಟಿದ್ದಾವೆ, ಧರ್ಮಗಳು ಹುಟ್ಟಿದ್ದಾವೆ. ಪಂಥಗಳು ನೀವು ನೋಡಿದ್ರಾಗ ಆಜೀವಕರು, ಚಾರ್ವಾಕರು, ನಾಥರು, ಸಿದ್ಧರು, ಆರೂಢರು, ಲಾಕುಲೀಶರು, ಪಾಶುಪತರು, ಕಾಳಾಮುಖರು ಇವರೆಲ್ಲರೂ ಕೂಡ ಕಾಲುದಾರಿ ಪಂಥಗಳು. ಚಾತುರ್ವರ್ಣ ವ್ಯವಸ್ಥೆಯ ವೈದಿಕ ಯಾಜಮಾನ್ಯವನ್ನು ವಿರೋಧಿಸಿದ ರೀತಿಯೊಳಗೆ ಹುಟ್ಟಿಕೊಂಡಂಥ ಪದ್ಧತಿಗಳು, ಪಂಥಗಳಿವು.
ಅಷ್ಟೇ ಮಟ್ಟಿಗೆ ನಮ್ಮಲ್ಲಿ ಜೈನ ಹುಟ್ಟಿತು, ಬೌದ್ಧ ಹುಟ್ಟಿತು. ಇವರೆಲ್ಲರೂ ವೈದಿಕವನ್ನು ವಿರೋಧಿಸಿದಂತೆ ಪ್ರತ್ಯೇಕವಾಗಿ ಇವರದೇ ಆದ ಮಾರ್ಗಗಳನ್ನು, ಜೀವನ ದಾರಿಗಳನ್ನು ಕಂಡುಕೊಂಡರೂ ಕೂಡ ವಚನಕಾರರು ಅವರಿಗಿಂತ ಭಿನ್ನವಾಗಿ ನನಗೆ ಯಾಕೆ ಕಾಣ್ತಾರೆ ಅಂದರೆ, ನೇರವಾಗಿ ವೈದಿಕ ಪಠ್ಯಗಳನ್ನು ವಿರೋಧಿಸಿದವರು ವಚನಕಾರರು.
ಅವರಿಗೆಲ್ಲರಿಗೂ ಪ್ಲ್ಯಾಟ್ಫಾರ್ಮ್ ಸಿಕ್ತು, ವಿವಿಧ ಪಂಥಗಳಲ್ಲಿದ್ದವ್ರಿಗೆಲ್ಲರಿಗೆ.
ಜೊತೆಗೆ ಜೊತೆಗೆ ಯಾವ ಅಕ್ಷರವಂಚಿತ ಸಮುದಾಯ ಇತ್ತೋ ಆ ಎಲ್ಲ ಸಮುದಾಯಗಳನ್ನು ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಂಡ ರೀತಿ ಒಳಗೆ ಅವರಿಗೆ ಅಕ್ಷರದ ಬೆಳಕು ಕಾಣಿಸ್ತಲ್ರಿ. ವಚನಗಳ ಸೃಷ್ಟಿಯೇ ಇದೆಯಲ್ಲ, ವಚನಗಳ ಸೃಷ್ಟಿಯೇನೇ ಚಳುವಳಿಯ ಉಪ ಉತ್ಪನ್ನಗಳ ಸೃಷ್ಟಿ. ಅದು ಸುಮ್ಮನೆ ಕೂತು ಬರೆದದ್ದಲ್ಲ, ಅದು ಸಂವಾದಾತ್ಮಕವಾಗಿ ಸೃಷ್ಟಿಗೊಂಡದ್ದು.
ಈಗ ಅವು ದೇವರು ನಿರ್ಮಿಸಲ್ಪಟ್ಟದ್ದು ಹಂಗೆ ಹಿಂಗೆ ಹೇಳಿ ದಾರಿ ತಪ್ಪಿಸೋದು
ಎಲ್ಲ ಅವೆಲ್ಲವೂ ಕೂಡ ನಮ್ಮಲ್ಲಿ ಉದ್ದಕ್ಕೂ ಚರಿತ್ರೆಯನ್ನು ತಿರುಚುವ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ವಚನಗಳಿಗೂ ಕೂಡ ಅದೇ ಥರದ ತಿರುಚುವಿಕೆಯ ಕ್ರಿಯೆ ನಡೀತಾ ಇದೆ. ಆ ಹೊತ್ತು ನಡೆದಿದೆ, ಈ ಹೊತ್ತು ನಡೀತಾ ಇದೆ. ಆದರೆ ನಮ್ಮಲ್ಲಿ ನಿಜವಾಗಿಯೂ ಕೂಡ ಚಳುವಳಿಯ ಉಪ ಉತ್ಪನ್ನಗಳಾಗಿ ಹುಟ್ಟಿದಂತಹ ವಚನಗಳನ್ನು ಇಟ್ಕೊಂಡು ನಾವು ವಚನ ಚಳುವಳಿಯನ್ನು ಮರುರಚಿಸಿದರೆ ನಮಗೆ ನಿಜವಾಗಿಯೂ ಕೂಡ ಆ ಚಳುವಳಿಯ ನಿಜವಾದ ಆಶಯ ಏನು ಅನ್ನೋದು ಗೊತ್ತಾಗುತ್ತೆ. ಅದು ಒಬ್ಬ ವ್ಯಕ್ತಿಯಿಂದ ಹುಟ್ಟಿದ ಚಳುವಳಿ ಅಲ್ಲ, ಸಂಘಟನಾತ್ಮಕ ಶಕ್ತಿಯಾಗಿ ಒಬ್ಬ ವ್ಯಕ್ತಿ ಬರ್ತಾನೆಯೇ ಹೊರತು ಇಡೀ ಜನಸ್ತೋಮ. ಜನಸ್ತೋಮ ಅಂತಂದಾಗ ಎಲ್ಲ ಕಾಯಕ ಜೀವಿಗಳು, ಎಲ್ಲ ಕಾಯಕ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಥವರುಗಳು ಒಳಕ್ಕೆ ಬರ್ತಾರೆ. ಒಳಕ್ಕೆ ಬಂದ ರೀತಿಯೊಳಗೆ ಅವರವರದೇ ಕಾಯಕ ಪರಿಭಾಷೆಗಳನ್ನು ಇಟ್ಕೊಂಡು ಮಾತನಾಡೋದಕ್ಕೆ ತೊಡಗ್ತಾರೆ.
ಬರೀತಾರೆ.
ಪ್ರತಿಯೊಂದು ಕಾಯಕ ಕ್ಷೇತ್ರದಿಂದ ಬಂದವರು ಕೂಡ ಅವರ ಅವರ ಕಾಯಕ ಪರಿಭಾಷೆಗಳನ್ನು ಇಟ್ಕೊಂಡಂತೆ ಅನುಭವಾತ್ಮಕ ನೆಲೆಯೊಳಗೆ ಈ ಚಳುವಳಿಯನ್ನು ರೂಪಿಸುವುದಕ್ಕೆ ತೊಡಗಿದರು. ನೋಡಿ, ನಾನು ಬೇರೆ ಧರ್ಮಗಳಿಗಿಂತ ಹೇಗೆ ಭಿನ್ನ ಇದು ಅಂತ ಹೇಳಿದ್ನಲ್ಲ, ಶರಣ ಚಳುವಳಿ ಪ್ರತಿಯೊಂದಕ್ಕೂ ಪರ್ಯಾಯವನ್ನು ಸೃಷ್ಟಿಸಿದ್ದಾರೆ.
ಹ್ಞೂ
ಉದಾಹರಣೆಗೆ ಸನಾತನ ಧರ್ಮ ಅಂತಾರೆ, ಅವರೊಪ್ಪಲ್ಲ. ಸನಾತನ ಅಂದರೆ ಜಡ, ಜೀವವಿಲ್ಲದ್ದು, ಸ್ಥಗಿತವಾದದ್ದು. ಯಾಕೆಂದರೆ ಸನಾತನ ಅಂದರೆ ಶಾಶ್ವತ ಅಂತ ಹೇಳ್ತಾರಲ್ಲ, ಯಾವುದು ಶಾಶ್ವತ ಇದೆ ಹೇಳಿದೆ ಈ ಸೃಷ್ಟಿಯಲ್ಲಿ?
ಜೀವ ವಿರೋಧಿಯಾಗಿದ್ದು ಶಾಶ್ವತ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಆಗ ಸಾಧ್ಯವೇ ಇಲ್ಲ. ಅದಕ್ಕೋಸ್ಕರಲೇನೆ ಸನಾತನಕ್ಕೆ ವಿರುದ್ಧವಾಗಿ ಇವ್ರು ಕೊಡೋದು ಯಾವುದು ಅಂದರೆ ಪುರಾತನ.
ಹ್ಞೂ
ಪುರಾತನ ಅಂದರೆ ಯಾರು? ಪುರಾತನ ಅಂದರೆ ಪರಂಪರೆಯ ಧಾತಾರರು.
ಹ್ಞೂ.
ಪುರಾತನ ಪಳೆಯುಳಿಕೆ ಅಲ್ಲ, ಪುರಾತನ ವರ್ತಮಾನವೂ ಹೌದು.